ಬಾತ್ರೂಮ್ ಕಮಾಡ್ ತುಂಬಾ ಕರೆ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೊದಲನೇ ತಲೆಗೆ ಗೋದ್ರೇಜ್ ಕಲರ್ ಹಾಕೊಂಡಾಗ ಅಕಸ್ಮಾತ್ ಆಗಿ ಕೈಗೇನಾದ್ರೂ ಅಂಟಿದ್ರೆ ತುಂಬಾ ಕಷ್ಟ ಆಗುತ್ತೆ ಸೋಪ್ ಹಾಕಿದ್ರು ಕೂಡ ಹೋಗೋದಿಲ್ಲ ಅದಕ್ಕೆ ನಾವು ಕೋಲ್ಗೇಟ್ ಪೇಸ್ಟ್ ಅಲ್ಲಿ ನಾವು ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಕೊಳ್ಬಹುದು ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಅನ್ನು ಹಾಕಿ ಕೈಗೆ ಹಾಕಿ ಚೆನ್ನಾಗಿ ಉಜ್ಬಿಡಿ ಉಜ್ತಾ ಉಜ್ತಾ ಎಲ್ಲ ಗೋದ್ರೇಜ್ ಕಲೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ ಇದೇ ರೀತಿಯಾಗಿ ಮುಂದಿನ ಸಾರಿ ನಿಮಗೂ ಕೂಡ ಏನಾದ್ರೂ ಗೋದ್ರೇಜ್ ಕರೆ ಏನಾದ್ರು ಕೈಗೆ ಅಂಟಿದಾಗ ಪೇಸ್ಟ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ ಕೈಯನ್ನ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ ನಿಮಿಷಗಳಲ್ಲಿ ಕ್ಲೀನ್ ಮಾಡಬಹುದು ನೀವು ಕಲರಿಂಗ್ ಹಾಕುವಾಗ ಗೋದ್ರೇಜ್ ಕಲರ್ ಏನಾದರೂ ಕೈಗೆ ಅಂಟಿದಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ಬಹುದು ಬನ್ನಿ ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ ನಿಂಬೆ ಹಣ್ಣುಗಳನ್ನ ಚೆನ್ನಾಗಿ ರಸ ಬರಬೇಕಂದ್ರೆ ಈ ರೀತಿ ಕಟ್ ಮಾಡಿ ರಸವನ್ನು ತೆಗಿಬೇಕು ಲೆಮನ್ ಸ್ಕ್ವೀಸರ್ ಇದ್ದರೆ ಅದರಲ್ಲೇ ನಾವು ರಸವನ್ನು ತೆಗಿತೀವಿ ಅದರಲ್ಲೂ ಕೂಡ ಕೆಲವೊಂದು ಸಲ ನೀಟಾಗಿ ರಸ ಎಲ್ಲ ಬರೋದಿಲ್ಲ ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ ಲೆಮನನ್ನು ಒಂದು ಚೂರು ವೇಸ್ಟ್ ಆಗದಿರ ನಿಮಗೆ ಲೆಮನ್ ರಸ ಸಿಗುತ್ತೆ ಕೆಲವೊಂದು ಸಲ ನಿಂಬೆಹಣ್ಣುಗಳು ತುಂಬ ರೇಟ್ ಆಗ್ತವೆ ಈ ರೀತಿಯಾಗಿ ವೇಸ್ಟ್ ಮಾಡ್ದಿರ ನಾವು ರಸವನ್ನು ತೆಕ್ಕೋಬೋದು ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಬರೋಣ ಈರುಳ್ಳಿ ಸಿಪ್ಪೆನ ಬಿಸಾಕ್ತಾ ಇದ್ದೀರಾ ಈ ವಿಡಿಯೋ ನೋಡಿದ್ಮೇಲೆ ಈರುಳ್ಳಿ ಸಿಪ್ಪೆನ ನೀವು ಬಿಸಾಕೋದಿಲ್ಲ ನಾನಿಲ್ಲಿ ಈರುಳ್ಳಿ ಸಿಪ್ಪೇನ ಮಾತ್ರ ತಗೊಳ್ತಾ ಇದ್ದೀನಿ ಸಾಂಬಾರ್ ಮಾಡುವಾಗ ಈರುಳ್ಳಿ ಸಿಪ್ಪೆನೆಲ್ಲ ನಾವು ಎತ್ತಿ ಇಟ್ಕೊಂಡ್ಬಿಟ್ರೆ ಇಷ್ಟು ಒಳ್ಳೆ ಲಿಕ್ವಿಡ್ ಮಾಡಬಹುದು ನೋಡ್ತಾ ಹೋಗಿ ವಿಡಿಯೋನ ನಾನಿಲ್ಲಿ ಸಿಪ್ಪೆ ಅದರ ಸಿಪ್ಪೆ ಮತ್ತು ಮೇಲೆ ಇರೋ ಸಿಪ್ಪೆನೆಲ್ಲ ತೆಗೆದು ಒಟ್ಟು ಮಾಡ್ಕೊಂಡಿದೀನಿ ಚೆನ್ನಾಗಿ ಕಾದಿರುವ ನೀರನ್ನು ತಗೊಂಡಿದೀನಿ ನೋಡಿ ಬಿಸಿ ಬಿಸಿಯಾಗಿ ಕುದಿತಾ ಇರ್ಬೇಕು ನೀರು ಅಂತ ನೀರನ್ನ ಒಂದೆರಡು ಗ್ಲಾಸ್ ಅಷ್ಟು ತಗೊಂಡಿದ್ದೀನಿ ಇದನ್ನ ಇವಾಗ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ ಇದಕ್ಕೆ ನೀವು ಬಿಡಿಸಿರುವ ಈರುಳ್ಳಿ ಸಿಪ್ಪೆನೆಲ್ಲ ಹಾಕೊಂಡ್ಬಿಡಿ ಈರುಳ್ಳಿ ಸಿಪ್ಪೆ ನೋಡಕ್ ಆಗಿರುತ್ತೆ ಬಿಸಿ ಬಿಸಿ ನೀರಿಗೆ ಹಾಕಿದಾಗ ಎಷ್ಟು ಒಳ್ಳೆ ನ್ಯಾಚುರಲ್ ಆಗಿರುವ ಕಲರ್ ಬರುತ್ತೆ ನೀವೇ ನೋಡ್ತಾ ಹೋಗಿ ನಿಮಗೆ ತಿಳಿದಿರುವ ಹಾಗೆ ಈ ಈರುಳ್ಳಿ ಸಿಪ್ಪೆಯಿಂದ ತಲೆಗಂತೂ ತುಂಬಾನೇ ಒಳ್ಳೇದು ಇದರ ಲಿಕ್ವಿಡ್ ಅನ್ನ ಹಚ್ತಾ ಹೋದ್ರೆ ಕಾಲಕ್ರಮೇಣವಾಗಿ ಕೂದಲು ಕಪ್ಪಾಗದ್ರ ಜೊತೆಗೆ ಕೂದಲು ಕೂಡ ತಂಪಾಗಿ ಬೆಳೆಯುತ್ತೆ ಇವಾಗ ನೋಡ್ತಾ ಇರಬಹುದು ಕುದಿಯುವ ನೀರಿಗೆ ಈ ಸಿಪ್ಪೆನ ಹಾಕಿದ ತಕ್ಷಣ ಕಲರ್ ಎಷ್ಟು ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿರುವ ಕಲರ್ ಬಂತು ನೋಡಿ ಈ ಲಿಕ್ವಿಡ್ ಅಷ್ಟೇ ಅಲ್ಲ ಗಿಡಕ್ಕೂ ಕೂಡ ತುಂಬಾ ಶಕ್ತಿಯುತವಾದ ಲಿಕ್ವಿಡ್ ಅಂತಾನೆ ಹೇಳಬಹುದು ರೋಗಗಳಾಗಿರುತ್ತೆ ಎಲೆಗಳೆಲ್ಲ ಕೆಂಪು ಕಲರಿಗೆ ಬಂದ್ಬಿಡುತ್ತೆ ನೋಡಿ ಗಿಡಗಳೆಲ್ಲ ಹಾಳಾಗುತ್ತೆ ನೀವು ಯಾವುದೋ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳನ್ನ ಹಾಕೋ ಬದ್ಲಿ ಈ ರೀತಿ ಲಿಕ್ವಿಡ್ ಗಳನ್ನ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಿಗೂ ಕೂಡ ರೋಗ ತಗಲೋದಿಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಲಿಕ್ವಿಡ್ ನಾನಿವಾಗ ಗಿಡಕ್ಕೆ ಹಾಕಕ್ಕೆ ಆ ಸಿಪ್ಪೆ ಜೊತೆಗೇನೆ ಸ್ವಲ್ಪ ಲಿಕ್ವಿಡ್ ಅನ್ನ ಒಂದು ಬೇಷನಿಗೆ ಹಾಕೊಂಡಿದೀನಿ ಇದನ್ನ ಇವಾಗ ಗಿಡಕ್ಕೆ ಹಾಕೊಳ್ಳೋಣ ತುಂಬಾ ಕೆಂಪಾಗಿ ಈ ಎಲೆಗಳೆಲ್ಲ ಹಾಳಾಗೋಗಿತ್ತು ಇದು ಬಸಳೆ ಕೆಂಪು ಬಸಳೆ ಸೊಪ್ಪು ಈ ಲಿಕ್ವಿಡ್ ಹಾಕ್ತಾ ಹಾಕ್ತಾ ಕೆಂಪಿರೋ ಎಲೆಗಳೆಲ್ಲ ಹಸಿರಾಗಿದೆ ನಿಮ್ಮ ಮನೆಯ ಗಿಡಗಳಿಗೂ ಕೂಡ ರೋಗಗಳೇನಾದ್ರೂ ಬಂದ್ರೆ ಈ ಲಿಕ್ವಿಡ್ ಅನ್ನು ತಯಾರಿಸಿ ಎಲೆಗಳೆಲ್ಲ ಕೆಂಪು ಕಲರ್ ಗೆ ತಿರುಗಿದ್ರೆ ಈ ರೀತಿ ಈರುಳ್ಳಿ ಸಿಪ್ಪೆಯಿಂದ ಲಿಕ್ವಿಡ್ ಮಾಡಿ ಅವಾಗವಾಗ ಹಾಕ್ತಾ ಬನ್ನಿ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಹಾಗೆ ಯಾವುದೇ ಆದ ರೋಗಗಳು ಗಿಡಗಳ ಮೇಲೆ ತಗಲೋದಿಲ್ಲ ಈ ಟಿಪ್ಸ್ ನಿಮಗೆಲ್ಲ ತುಂಬಾ ಯೂಸ್ ಆಗುತ್ತೆ ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ ಎಂತಹ ಹಳೆಯ ಉಪ್ಪಿನ ಕಲೆ ಬಾತ್ರೂಮ್ ಅಲ್ಲಿ ಆಗಿದ್ರು ಕೂಡ ಈ ಒಂದು ಪೌಡರ್ ಇದ್ರೆ ಸಾಕು ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತವೆ ನಾನಿಲ್ಲಿ ಕಾರ್ತಿಕ ಪೌಡರ್ ಅಥವಾ ಯಾವ್ದಾದ್ರೂ ಕಾರ್ತಿಕ ಶೀಗೆಕಾಯಿ ಪೌಡರ್ ತಗೊಳ್ಳಿ ನಾನು ಒಂದ್ ಎರಡು ಚಮಚ ಶೀಗೆಕಾಯಿ ಪೌಡರ್ ಅನ್ನ ತಗೊಂಡಿದ್ದೀನಿ ಒಂದ್ ಚಮಚ ಸೋಪಿನ ಪುಡಿಯನ್ನ ತಗೊಂಡಿದ್ದೀನಿ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಷ್ಟೇ ಹಳೆಯ ಬಾತ್ರೂಮ್ ಕಲೆ ಆಗಿರ್ಬೋದು ಈ ಮತ್ತೆ ಬಕೀಟ್ಗಳಲ್ಲಿ ಕಲೆ ಇರುತ್ತೆ ಬಕೀಟ್ ಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು ಅದಕ್ಕೆ ಈ ಪೌಡರ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಬನ್ನಿ ಇವಾಗ ಕ್ಲೀನ್ ಮಾಡಿ ಕೂಡ ನಾನು ತೋರಿಸ್ತಾ ಇದ್ದೀನಿ ವೈಟ್ ವಾಶ್ ಮಿಷನ್ ಆದ್ರೆ ತುಂಬಾ ಕರೆ ಕಟ್ಕೊಂಡ್ಬಿಡುತ್ತೆ ನಾನಿಲ್ಲಿ ಸ್ವಲ್ಪ ಪೌಡರ್ ಅನ್ನ ವಾಶ್ ಬೇಷನ್ ಗೆ ಹಾಕೊಂಡಿದೀನಿ ಇದೇ ತರ ವೈಟ್ ಕಮೋಡ್ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬಹುದು ಸ್ವಲ್ಪ ಪೌಡರ್ ಹಾಕಿ ಬ್ರಷ್ ಅಲ್ಲಿ ನೀಟಾಗಿ ಉಜ್ಜುತ್ತಾ ಬಂದ್ರೆ ನಿಮಿಷಗಳಲ್ಲಿ ಮತ್ತೆ ವೈಟ್ ಆಗಿ ಪಳಪಳ ಅಂತ ಹೊಳೆಯುತ್ತೆ ಅಷ್ಟು ಚೆನ್ನಾಗಿ ಈ ಪೌಡರ್ ವರ್ಕ್ ಆಗುತ್ತೆ ಅಷ್ಟೇ ಅಲ್ಲ ಬಕೀಟ್ಗಳಲ್ಲಿ ಉಪ್ಪಿನ ಕಲೆಗಳೇನಾದ್ರೂ ಇದ್ರೆ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಬಹುದು ಕೊಳಾಯಿಗಳ ಮೇಲೆ ಕೂತಿರುವ ಸೋಪ್ ತಲೆಗಳಂತೂ ಹೋಗೋದೇ ಇಲ್ಲ ನೋಡಿ ಅವಾಗ ಇಂತ ಪೌಡರ್ನ ತಗೊಂಡು ನೋಡಿ ಸ್ವಲ್ಪ ಹೊತ್ತು ಈ ತರ ಚೆನ್ನಾಗಿ ಉಜ್ಜಿದ್ರೆ ಎಲ್ಲಾ ಕಲೆಗಳು ಬಿಟ್ಕೊಂಡ್ಬಿಡುತ್ತೆ ನಂತರ ನೀವು ನೀರಲ್ಲಿ ವಾಶ್ ಮಾಡ್ಕೊಂಡ್ರೆ ಪಳ ಅಂತ ಹೊಳಿತಾ ಇರತ್ತೆ ಅಷ್ಟು ಚೆನ್ನಾಗಿ ಈ ಪೌಡರ್ ವರ್ಕ್ ಆಗತ್ತೆ ನೀರ್ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಕರೆ ಎಲ್ಲ ಬಿಟ್ಕೊಂಡಿದೆ ಈ ಕೊಳಾಯಿ ಕೂಡ ಸ್ಟೀಲ್ ಕೊಳಾಯಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ ಇವೆಲ್ಲ ಸಿಂಪಲ್ ಪೌಡರ್ಗಳು ಮನೆಯಲ್ಲಿ ಸಿಗುವಂತ ಪೌಡರ್ ಗಳನ್ನ ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ ಈ ತರ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಈ ಒಂದು ಬೇಷನ್ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತು ಅಂತ ನಾನಿಲ್ಲಿ ಬಾತ್ರೂಮ್ ಬಕೆಟ್ ಮತ್ತು ಜಗ್ ಗಳನ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ವಲ್ಪ ಈ ಪೌಡರ್ ಅನ್ನ ಬಕೆಟ್ ಒಳಗಡೆ ಹಾಕಿ ಒಂದು ಬ್ರಷ್ಶಿನಿಂದ ನೀಟಾಗಿ ಉಜ್ಜಿದ್ರೆ ಎಲ್ಲಾ ಕಲೆಗಳು ನೀಟಾಗಿ ಬಿಟ್ಕೊಳ್ತವೆ ಅವಾಗವಾಗ ಈ ತರ ಪೌಡರ್ ಗಳನ್ನ ಮಾಡಿ ಒಂದು ಬಾಕ್ಸ್ ಅಲ್ಲಿ ಇಟ್ಕೊಂಡ್ರೆ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಒಂದು ಪೌಡರ್ ಪೌಡರ್ನ ತಯಾರಿಸ್ಕೊಂಡ್ರೆ ಬಾತ್ರೂಮ್ ಕ್ಲೀನ್ ಮಾಡ್ಬೋದು ಬಕೆಟ್ಗಳನ್ನ ಕ್ಲೀನ್ ಮಾಡ್ಬೋದು ತುಂಬಾ ತರದಲ್ಲಿ ನಮ್ಗೆ ಈ ಪೌಡರ್ ಹೆಲ್ಪ್ ಆಗುತ್ತೆ ಬನ್ನಿ ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಬರೋಣ ಎಕ್ಸ್ಪೈರಿ ಆಗಿರುವ ಮಾತ್ರೆ ಆಗಿರ್ಬೋದು ಆಗದೇ ಇರೋ ಮಾತ್ರೆ ಆಗಿರ್ಬೋದು ಒಂದ್ ಎರಡ್ ಮಾತ್ರೆಯನ್ನ ತಗೊಳ್ಳಿ ಈ ಸೂಪರ್ ಆಗಿರುವ ಲಿಕ್ವಿಡ್ ಅನ್ನ ಮನೆಯಲ್ಲೇ ಮಾಡಬಹುದು ನೋಡಿ ನಾನಿಲ್ಲಿ ಎರಡು ಎಕ್ಸ್ಪೈರಿ ಆಗಿರುವ ಮಾತ್ರೆನ ತಗೊಂಡಿದೀನಿ ಎರಡು ಈ ನುಸಿ ಉಂಡೆನ ತಗೊಂಡಿದೀನಿ ಈ ನುಸಿ ಉಂಡೆ ಅಂತೂ ಮನೆ ಕ್ಲೀನ್ ಮಾಡಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಎಲ್ಲಾರ್ ಮನೆಯಲ್ಲೂ ಈ ನುಸಿ ಉಂಡೆ ಇಟ್ಕೊಂಡ್ರೆ ಒಂದು ಕ್ಲೀನಿಂಗ್ ಲಿಕ್ವಿಡ್ ಗಳನ್ನ ಮಾಡಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಎರಡು ಮಾತ್ರೆ ಎರಡು ನುಸಿ ಉಂಡೆ ಹಾಕೊಂಡು ಒಂದು ಕಲ್ಲಿನಿಂದ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಈ ತರ ಸ್ವಲ್ಪ ಈ ತರ ಕಲ್ಲಿನಿಂದ ಕುಟ್ಟಿದ್ರೆ ಸಾಕು ಪುಡಿ ಆಗ್ಬಿಡುತ್ತೆ ಪುಡಿ ಮಾಡಿರುವ ಪೌಡರ್ ಅನ್ನು ಒಂದ್ ಬೌಲಿಗೆ ಹಾಕೊಂಡಿದೀನಿ ಈಗ ಒಂದ್ ಅರ್ಧ ಚಮಚದಷ್ಟು ಪುಡಿ ಉಪ್ಪು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾವನ್ನ ಹಾಕಿದೀನಿ ಈ ತರ ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ ಅರ್ಧ ಚಮಚದಷ್ಟು ಸೋಪಿನ ಪುಡಿಯನ್ನು ಹಾಕಿದೀನಿ ಒಂದು ಕಾಲು ಚಮಚದಷ್ಟು ಟೀ ಪೌಡರ್ ಅನ್ನ ಹಾಕಿದೀನಿ ನಿಮ್ಮ ಹತ್ರ ಯಾವ ಶಾಂಪು ಇದೆಯಾ ತಗೊಳ್ಳಿ ಶಾಂಪೂ ಒಂದು ತಗೊಂಡಿದೀನಿ ವೆನಿಗರ್ ಅಥವಾ ನಿಂಬೆ ಹಣ್ಣನಿದ್ರೆ ಒಂದ್ ಅರ್ಧ ಹೋಲ್ ನಿಂಬೆ ಹಣ್ಣನ ಹಾಕಿದೀನಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಈ ತರ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಲಿಕ್ವಿಡ್ ರೆಡಿ ಆಯ್ತು ನೋಡಿ ತುಂಬಾ ಸ್ಟ್ರಾಂಗ್ ಆಗಿರುವ ಬಾತ್ರೂಮ್ ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಆಗಿದೆ ವೆಸ್ಟರ್ನ್ ಕಮೋಡ್ ಆಗಿರ್ಬೋದು ಇಂಡಿಯನ್ ಕಮೋಡ್ ಆಗಿರ್ಬೋದು ಎಷ್ಟೇ ಕರೆಯಾಗಿದ್ರು ಈ ಲಿಕ್ವಿಡ್ ಇಂದ ಫಳ ಫಳ ಹೊಳಿಯೋ ತರ ನಾವು ಕ್ಲೀನ್ ಮಾಡಬಹುದು ಇದನ್ನ ಇವಾಗ ಒಂದು ವಾಟರ್ ಬಾಟಲ್ ಗೆ ಹಾಕೊಳ್ಳೋಣ ಅಥವಾ ಸ್ಪ್ರೈ ಬಾಟಲ್ ಇದ್ರೆ ಅದಕ್ಕೆ ಹಾಕೊಬಹುದು ಒಂದು ಪಿನ್ನಿನಿಂದ ಸ್ವಲ್ಪ ಬಿಸಿ ಮಾಡಿ ಈ ತರ ಹೋಲ್ ಮಾಡ್ಕೊಂಡ್ಬಿಡಿ ನಿಮ್ಮ ಹತ್ರ ಸ್ಪ್ರೈ ಬಾಟಲ್ ಇಲ್ಲ ಅಂದ್ರೆ ಈ ಬಾಟಲ್ ತುಂಬಾ ಯೂಸ್ ಆಗತ್ತೆ ಈಗ ಹೋಲ್ ಮಾಡ್ಕೊಂಡಿದೀನಿ ಈ ಬಾಟಲ್ ಗೆ ಈ ಲಿಕ್ವಿಡ್ ಎಲ್ಲ ಹಾಕೊಳ್ಳೋಣ ಈ ಲಿಕ್ವಿಡ್ ತಯಾರಿಸ್ಕೊಂಡ್ರೆ ಒಂದ್ ಐದಾರು ದಿನ ನಾವು ಬಾತ್ರೂಮ್ ಕಮಾಡ್ಗಳನ್ನ ಬಾತ್ರೂಮ್ ನ ಕ್ಲೀನ್ ಮಾಡ್ಕೊಳ್ಬಹುದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಮನೆಯಲ್ಲಿ ಸಿಗುವಂತ ಪದಾರ್ಥಗಳನ್ನ ಯೂಸ್ ಮಾಡಿ ಒಂದು ಒಳ್ಳೆ ಲಿಕ್ವಿಡ್ ಆಗಿದೆ ಬನ್ನಿ ಇವಾಗ ಬಾತ್ರೂಮ್ ಗಳನ್ನ ವೆಸ್ಟರ್ನ್ ಕಮಾಡ್ ಗಳನ್ನ ಹೇಗೆ ಕ್ಲೀನ್ ಮಾಡೋದು ಅಂತ ನೋಡ್ಕೊಂಬರೋಣ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಅನ್ನ ನಾನು ಈ ಫಸ್ಟ್ ಮೇಲೆ ಭಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಈ ಬಿಳಿ ಕಮೋಡ್ ಗಳಂತೂ ತುಂಬಾ ಆಗ್ತವೆ ಅವನ್ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಇಂತಹ ಲಿಕ್ವಿಡ್ ಗಳಲ್ಲಿ ಆರಾಮಾಗಿ ನಾವು ಕ್ಲೀನ್ ಮಾಡಬಹುದು ಮಾರ್ಕೆಟ್ ಅಲ್ಲಿ ಸಿಗುವಂತಹ ನೂರಾರು ರೂಪಾಯಿ ಖರ್ಚು ಮಾಡಿ ತಗೊಂಡು ಕ್ಲೀನ್ ಮಾಡೋದ್ ಬದ್ಲಿ ಈ ರೀತಿ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿ ಲಿಕ್ವಿಡ್ ಗಳಲ್ಲಿ ನಾವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತವೆ ನಾ ನೋಡಿ ಈ ಲಿಕ್ವಿಡ್ ಅನ್ನ ಸ್ವಲ್ಪ ಹಾಕೊಂಡು ಬ್ರಷ್ ನೀಟ್ ನೀಟಾಗಿ ಈ ವಾಷ್ ಮಿಷಿನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ವಾಶ್ ಬೇಷನ್ ವೈಟ್ ಆಗಿರೋದು ಕ್ಲೀನ್ ಮಾಡೋಕೆ ಆಗಿರ್ಬೋದು ಕಮೋಡ್ ಕ್ಲೀನ್ ಮಾಡೋಕೆ ವೈಟ್ ಟೈಲ್ಸ್ ಗಳನ್ನ ಕ್ಲೀನ್ ಮಾಡಬಹುದು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ಲಿಕ್ವಿಡ್ ಅಲ್ಲಿ ಇವಾಗ ನೋಡಿ ನೀರ್ ಹಾಕ್ತಾ ಇದೀನಿ ಒಂದ್ ಸ್ವಲ್ಪ ಹೊತ್ತು ಉಜ್ಜ್ ಬಿಟ್ಟು ನೀರ್ ಹಾಕಿದ್ರೆ ಸಾಕು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅದೇ ತರದಲ್ಲಿ ನೋಡಿ ಈ ಕಮೋಡ್ ಮೇಲೆ ಕೆಳಗಡೆ ತುಂಬಾ ಕರೆ ಕಟ್ಕೊಂಡ್ಬಿಡುತ್ತೆ ಫಸ್ಟ್ ಮೇಲ್ ಭಾಗದಲ್ಲಿ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ ಈ ಬ್ರಶ್ ಇಂದ ಚೆನ್ನಾಗಿ ಉಜ್ಕೊಂಡ್ಬಿಡಿ ನಂತರ ಈ ತರ ನೀರ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತು ಅಂತ ಇವಾಗ ಒಳಗಡೆ ಭಾಗವನ್ನ ಕ್ಲೀನ್ ಮಾಡ್ಕೊಳ್ಳೋಣ ಈಗ ಸ್ವಲ್ಪ ಲಿಕ್ವಿಡ್ ಅನ್ನ ಮೇಲೆಲ್ಲ ಹಂಗೆ ಹಾಕೊಳ್ತಾ ಇದ್ದೀನಿ ಹಾಕೊಂಡು ಒಂದ್ ಬ್ರಷ್ನಿಂದ ನೀಟಾಗಿ ಉಜ್ಬಿಡಿ ವಾರಕ್ಕೆ ಎರಡು ಮೂರು ಸಾರಿ ಈ ಲಿಕ್ವಿಡ್ ಅನ್ನ ತಯಾರಿಸ್ಕೊಂಡು ಕ್ಲೀನ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಹೊಳಿತಾ ಇರ್ತವೆ ಮೌಡ್ಗಳು ನೋಡಿ ಈ ತರ ಸ್ವಲ್ಪ ಈ ತರ ಉಜ್ಕೊಂಡು ಬ್ರಷ್ ಅಲ್ಲಿ ಕ್ಲೀನ್ ಆಗಿ ನೀರ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಹೊಳಪು ಬರುತ್ತೆ ನೋಡಿ ನ್ಯಾಪ್ತೋಲಿನ್ ಟ್ಯಾಬ್ಲೆಟ್ ಅಥವಾ ನುಸಿ ಉಂಡೆ ಅಂತ ಹೇಳ್ತೀವಲ್ಲ ಅದನ್ನ ನಾವು ಇದಕ್ಕೆ ಬಳಸಿರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮಾತ್ರೆಗಳನ್ನ ಒಂದೆರಡು ಮಾತ್ರೆಗಳನ್ನ ಹಾಕಿರೋದ್ರಿಂದ ಕೂಡ ಚೆನ್ನಾಗಿ ಕ್ಲೀನ್ ಆಗಿದೆ ಇದೇ ರೀತಿಯಾಗಿ ಇದೇ ಲಿಕ್ವಿಡ್ ಅನ್ನ ಬಾತ್ರೂಮ್ ಹಾಕಿ ನಾವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಲಿಕ್ವಿಡ್ ಅನ್ನ ನೀವು ಕೂಡ ತಯಾರ್ ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕೋದನ್ನ ಮರಿಬೇಡಿ ಇವತ್ತಿನ ಎಲ್ಲಾ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ ಈ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನ ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು